Super ಆಗಿತ್ತು. ಆ್ಯಕ್ಚುಲಿ ನಂಗೆ ಫಸ್ಟ್ ಅವ್ರು ಹೇಳಿದ್ದು ಈ ಥರ ಒಬ್ಬರು ಮಾಡೆಲ್ ಅವರು ಆ್ಯಂಡ್ ತೂಗ್ ತೂಗುದೀಪ್ ಶ್ರೀನಿವಾಸ್ ಸರ್ ಅವರ ಮಗ, ತುಂಬ ಚೆನ್ನಾಗಿದ್ದಾರೆ ನೋಡೋಕ್ಕೆ, ಹೈಟು ಪರ್ಸ್ನಾಲಿಟಿ ಎಲ್ಲ ಸಖತ್ತಾಗಿದ್ದಾರೆ ಅಂತೆಲ್ಲ ಹೇಳಿದ್ರು. ಆಮೇಲೆ ಊಟಿಲಿ ಶೂಟಿಂಗ್ ನಡೀತಾ ಇತ್ತು. ಸೊ ಫಸ್ಟ್ ನಾನು ಅವನ್ನ ನೋಡಿದ್ದು ಊಟೀಲಿ, ಊಟಿಲಿ ಶೂಟಿಂಗ್ ನಡೀತಾ ಇತ್ತು.
ಹ್ಮ್
ಫಸ್ಟ್ ನೋಡಿದ್ದೆ, ಅಪ್ಪ ಎಷ್ಟು ಹೈಟ್ ಇದ್ದಾರೆ, ಎಷ್ಟು ಹೀಲ್ ಹಾಕ್ಬೇಕಪ್ಪ ಅಂತ ಅನ್ನಿಸ್ತಾ ಇತ್ತು.
ಹ್ಮ್ ಹ್ಮ್
ಆ್ಯಂಡ್ ಅದಾದಮೇಲೆ ಅವರು ಡೆಡಿಕೇಶನ್ ತುಂಬ ಇಷ್ಟ ಆಗ್ತಿತ್ತು. ಇಬ್ಬರು ಹೊಸಬ್ರಾಗಿರೋದ್ರಿಂದ ಯಾವಾಗ್ಲೂ ಸೀನ್ ಪೇಪರ್ ರೆಡಿಯಾಗಿ ಇಟ್ಕೊಂಡು, I mean ready ಆಗಿದ ತಕ್ಷಣ ಸೀನ್ ಪೇಪರ್ ನೋಡಿಕೊಂಡು ಡೈಲಾಗ್ಸು ಮಾನಿಟರ್ ಮಾಡಿಕೊಂಡು ಅದು ಇದು ಅಂತೆಲ್ಲ.
ಹ್ಮ್
ಅದಾದಮೇಲೆ ಆ ಸೀರಿಯಲ್ ನಡೀತಾ ಇರ್ಬೇಕಾದ್ರೆ ಹೇಳಿದ್ರು, ಈ ಥರ ಸಿನಿಮಾ ಆಫರ್ ಬಂದಿದೆ, ಮಾಡಬೇಕು ಅಂತ ಇದ್ದೀನಿ ಅಂತ. ಬಟ್ ಅವ್ರನ್ನ ಆಗ ನಾನು ಹೇಗೆ ನೋಡಿದ್ನೋ, ಹೇಗೆ ಮಾತಾಡ್ತಾ ಇದ್ನೋ, ಈಗ ಸಿಕ್ಕಿದ್ರು ಹಾಗೇ ಮಾತಾಡ್ತಾರೆ ಅವರು. ಅಫ್ಕೋರ್ಸ್ ನೀವು ಹೇಳ್ದಂಗೆ ಈಗ ಬಾಕ್ಸ್ ಆಫೀಸ್ ಸುಲ್ತಾನ್ ಅವರು, ಬಟ್ ಸ್ಟಿಲ್ ಆ ಥರ ಯಾವತ್ತೂ ನನಗೆ ಫೀಲ್ ಮಾಡಿಸೇ ಇಲ್ಲ ಅವರು.
ಸುಲ್ತಾನ್. ಹ್ಮ್ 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 ಹ್ಮ್
ಅದೇ ಅಭಿಮಾನ, ಅದೇ ಗೌರವ ನನ್ನ ಮೇಲೆ ಇಟ್ಕೊಂಡಿದ್ದಾರೆ. ಎಷ್ಟು ಬೆಳೆದಿದ್ದಾರೆ ಅವರು ಆವಾಗ ನೋಡಿದ್ದಕ್ಕೂ ಇವಾಗ ನೋಡಿದ್ದಕ್ಕೂ. ಬಟ್ ನನಗೆ ಯಾವತ್ತೂ ಆ ಚೇಂಜಸ್ಸೇ ಕಾಣಿಸ್ಲಿಲ್ಲ.
ಹ್ಮ್
ಅದೆಲ್ಲ ನೋಡಿದಾಗ ಖುಷಿ ಆಗುತ್ತೆ, ಆ ಥರ ನಾವು ಇರಬೇಕಪ್ಪ, ಈ ಥರ ಕಲಿಬೇಕು ಅಂತಲೂ ಅನಿಸತ್ತೆ.
ಹ್ಮ್
ಸೊ ಯಾ,
ಅದು ಅದು ಬಿಟ್ಟ ಮೇಲೆ ಇನ್ನು ಯಾವಾಗಾದ್ರೂ ನಾನು ಅವ್ರನ್ನ ಮೀಟ್ ಮಾಡಿದ್ದೆ ಅಂತ ಅಂದಾಗ?
ಒಂದು ಮ್ಯಾಗ್ಝಿನ್ ಲಾಂಚಲ್ಲಿ ಮೀಟ್ ಮಾಡಿದ್ದೆ, ಒಂದು ಫಂಕ್ಷನಲ್ಲಿ ಮೀಟ್ ಮಾಡಿದ್ವಿ, ಆ್ಯಂಡ್ ಸಿನಿಮಾಗೆ ಸಂಬಂಧಪಟ್ಟಾಗೆ ಒಂದು ಶೋ ನಡೀತು, ಅಲ್ಲಿ ಮೀಟ್ ಮಾಡಿದ್ದೆ.
ಹ್ಮ್ ಹ್ಮ್
ನಾನು, ದರ್ಶನ್ ಸರ್ ಮತ್ತು ಸುದೀಪ್ ಸರ್ ಮೂರು ಜನ ಸ್ಟೇಜಲ್ಲಿ ಸುಮ್ಮನೆ ಒಂದು ಪರ್ಫಾರ್ಮ್ ಮಾಡಿದ್ವಿ.
ಹ್ಮ್
I think ಹಾಸನಲ್ಲಿ ಅಂತ ಅನ್ಕೋತೀನಿ, ಸ್ಟೇಜ್ ಮೇಲೆ <laughs> ಮೂರು ಜನ, I guess ಅದೇ ಅಂತ ಅನ್ಕೋತೀನಿ, not sure.
ನಮ್ಮೂರಲ್ಲಿ. ಓಕೆ Okay
So stage ಮೇಲೆ ಪರ್ಫಾರ್ಮ್ ಮಾಡಿದ್ವಿ, ಸುಮಾರು ಕಡೆ ಮೀಟ್ ಮಾಡಿದ್ವಿ.
ಹ್ಮ್
ಆ್ಯಂಡ್ ಅಮ್ಮ ತುಂಬ ಇಷ್ಟಪಡ್ತಾರೆ, ಅಮ್ಮ ಎಲ್ಲಿದ್ರು ಕೂಡ ಹೋಗಿ ಮಾತು, ಅವರೇ ಸರೇ ಹೋಗಿ ಮಾತಾಡ್ತಾರೆ, ದರ್ಶನ್ ಸರ್ ಅವರು.
ಹ್ಮ್ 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 ಹ್ಮ್
ಸೊ ಸುಮಾರು ಸಲ ಮೀಟ್ ಮಾಡಿದ್ದೀನಿ ನಾನು.
ಹ್ಮ್ ಸೊ ಇದು ಸೀರಿಯಲ್ ಆಯಿತು. ಆ್ಯಂಡ್ ಸಿನಿಮಾದೊಂದು ಕೇಳಬೇಕು ಅಂತಂದ್ರೆ ಸಿಂಹಾದ್ರಿಯ ಸಿಂಹ, ಆ, ವಿಷ್ಣು ಸರ್ ಜೊತೆ ಆ್ಯಕ್ಟ್ ಮಾಡಿದಿರಾ, ಅದರಲ್ಲಿ ಡಬಲ್ ಆ್ಯಕ್ಟಿಂಗ್ ತ್ರಿಬಲ್ ಆ್ಯಕ್ಟಿಂಗ್ ಕಾಣಿಸ್ಕೊಂಡಿದ್ದಾರೆ.
ಹಾಂ, ಹೌದು, ಟ್ರಿಬಲ್ ಆರ್.
ಸೊ ನೀವು ಅದ್ರಲ್ಲಿ ಒಂದು ಪಾತ್ರ ಮಾಡಿದ್ರ, ನಿಮ್ದು ಕೂಡ ಮೇನ್ ಕ್ಯಾರೆಕ್ಟರ್ ಆಗುತ್ತೆ, ನಿಮ್ಗೋಸ್ಕರ ಒಂದು ಫೈಟ್ ಕೂಡ ಮಾಡ್ತಾರೆ.
ಹ್ಞೂ, ಹೌದು.
ಹೆಂಗಿತ್ತು ಆ ಒಂದು ಜರ್ನಿ?
ಆ, ಅದು ಸೂಪರ್ಬ್ ಆಗಿತ್ತು. First first of all Vishnu sir ಜೊತೆಗೆ ಒಂದು ಸಿನಿಮಾ ಮಾಡ್ತಿದ್ದೀವಿ ಅಂದ್ರೆ ಖುಷಿ ಕೊಡೋವಂಥದ್ದು.
ಕರೆಕ್ಟ್.
ಆ್ಯಂಡ್ ಫಸ್ಟ್ ಟೈಮ್ ನಾನು ಅವ್ನ ನೋಡಿದಾಗ ರೆಕಗ್ನೈಸೇ ಮಾಡೋಕ್ಕಾಗಲಿಲ್ಲ. ದೊಡ್ಡ ದೊಡ್ಡ ಮೀಸೆ ಈ ಥರ ಇದೆಲ್ಲ ಹಾಕ್ಕೊಂಡು ಗೆಟಪಲ್ಲಿದ್ದರು.
ಹ್ಮ್
ಆ್ಯಂಡ್ ಅದು ಒಬ್ಬರೇ ಓಡಾಡ್ತಾ ಇದ್ರು. ಜನರಲಿ ಏನು ಇಮ್ಯಾಜಿನೇಷನ್ಸ್, ಒಬ್ಬ ದೊಡ್ಡ ಸ್ಟಾರ್ ಅಂದರೆ ಹೇಗಿರ್ತಾರೆ, ಒಂದು ಹತ್ತಾರು ಜನ ಇರ್ತಾರೆ ಸುತ್ತಮುತ್ತ, ಎಲ್ಲ ಕೂತಿರ್ತಾರೆ, ಎಲ್ಲ ಕ್ಯಾರವನ್ ಅದು ಇದು ಅಂತ.
ಹ್ಮ್ ಹ್ಮ್
ಅವ್ರಿಗೆ ಹಾಗೆಲ್ಲ ಏನೂ ಇರಲಿಲ್ಲ.
ಹ್ಮ್
ಮೈಸೂರಲ್ಲಿ ಶೂಟಿಂಗ್ ಇದ್ದಿದ್ದು.
ಹ್ಮ್
ಅವರ ಪಾಡಿಗೆ ಅವ್ರು ನಡ್ಕೊಂಡು, ನಾನು ಈ ಥರ, ನಾನು ಅಮ್ಮ ಎಲ್ಲ ಈ ಥರ ಒಂದು ಸೋಫಾ ಮೇಲೆ ಕೂತ್ಕೊಂಡಿದ್ವಿ. ಆಮೇಲೆ ಯಾಕೆ ಯಾಕೆ ಯಾರೋ ಒಬ್ಬರೇ ಒಬ್ಬರು ಓಡಾಡ್ತಿದ್ದಾರೆ ಅಂತ ಆಮೇಲೆ ಒಂದು ಸ್ವಲ್ಪ ಹತ್ತಿರ ಹೋಗಿ ನಾನೇ ನೋಡಿದೆ. ಅದು ನೋಡಿದ್ರೆ ವಿಷ್ಣು ಸರು.
ಹ್ಮ್
ಸೊ ಅಷ್ಟು ಸಿಂಪಲ್ ಆಗಿರೋವಂಥ ವ್ಯಕ್ತಿ.
ಹ್ಮ್
And on screen of course ಪರ್ಫಾರ್ಮೆನ್ಸಲ್ಲೆಲ್ಲ ಸಿಂಹನೇ ಅವರು. ಬಟ್ ಆಫ್ ಸ್ಕ್ರೀನ್ ಅಷ್ಟೇ ಒಳ್ಳೆಯ ವ್ಯಕ್ತಿ, ಅಷ್ಟೇ ಒಳ್ಳೆ ಮನಸ್ಸಿರೋವಂಥ ವ್ಯಕ್ತಿ. ಆ್ಯಂಡ್ ನನಗಂತೂ ಸುಮಾರು ಸಲ ಹೇಳೋರು, ನಾನು ಸ್ವಲ್ಪ ಡಯಟ್ ಗೇಟೆಲ್ಲ ಆವಾಗಿಂದ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೆ, ಹಂಗಾಗಿ ಬೈಯೋರು, ಈ ವಯಸ್ಸಿಂದನೇ ಏನು ಡಯಟು, ಚೆನ್ನಾಗಿ ತಿನ್ನಬೇಕು, ಚೆನ್ನಾಗಿ ಕಸರತ್ತು ಮಾಡಬೇಕು, ಅದು ಇದು ಅಂತ ಅನ್ನೋರು.
ಹ್ಮ್
ಮಧ್ಯಾಹ್ನ ಊಟ ಮೊಸರನ್ನ ತಿನ್ನಲೇಬೇಕಿತ್ತು, ಒಂಚೂರಾದರೂ ಮೊಸರನ್ನ ತಿನ್ನು, ಬಿಸಿಲಲ್ಲಿ ಹಿಂಗೆ ಒಣಗ್ತಿರ್ತೀವಿ ನೋಡು, ನೀನು ಬೇಗ ಬೇಗ ತಿನ್ನೋದ್ರಿಂದ ಅಮ್ಮ ಕೂಡ ಬೇಗ ಬೇಗ ತಿಂದು ಎದ್ದೇಳ್ತಾರೆ, ಹಂಗೆ ಮಾಡಬಾರ್ದು.
ಓಕೆ.
ಆಮೇಲೆ ಅವ್ರು ಯಾವತ್ತೂ ಸಪ್ರೇಟಾಗಿ ತಿಂದಿದ್ದೆಲ್ಲ ನಾನು ನೋಡಲಿಲ್ಲ.
ಹ್ಮ್
ಎಲ್ಲರ ಜೊತೆಗೆ ಒಂದು ಹಬ್ಬದ ವಾತಾವರಣ ವಾತಾವರಣ ಇತ್ತು ಆ ಸೆಟ್ಟಲ್ಲಿ.
ಹ್ಮ್ ಹ್ಮ್
ಯಾಕೆಂದರೆ ತುಂಬ ಸ ಜೂನಿಯರ್ ಆರ್ಟಿಸ್ಟ್ಗಳು ತುಂಬ ಜನ ಇರ್ತಿದ್ರು. ಆಮೇಲೆ ಸ ನಾವು ಆರ್ಟಿಸ್ಟ್ಗಳೇ ಸುಮಾರು ಜನ ಇರ್ತಿದ್ವಿ, ಟೆಕ್ನಿಷಿಯನ್ಸ್ ಎಲ್ಲ ಸೇರಿದ್ರೆ ಒಂದು ಹಬ್ಬದ ವಾತಾವರಣ, ಒಂದು ಚಿಕ್ಕ ಊರಿದ್ದಂಗೆ ಇರ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಊಟ ಕೂಡ ನಾವೆಲ್ಲ ಹಿಂಗೆ ಒಟ್ಟಿಗೆ ಎವ್ರಿ ಡೇ ಆಲ್ಮೋಸ್ಟ್ ಹಬ್ಬದ ಊಟ ಥರನೇ ಇರ್ತಿತ್ತು, ಎಲ್ಲ ಥರ ಊಟನೂ ಇರ್ತಿತ್ತು ಅಲ್ಲಿ.
ಓಕೆ
ಸೊ ಸರ್ ಕುತ್ಕೊಂಡು ಎಲ್ಲರೂ ಒಟ್ಟಿಗೆ ಊಟ ಮಾಡ್ತಾಯಿದ್ವಿ ನಾವು. ಸೊ ಅದೆಲ್ಲ ನೋಡಿದಾಗ ಹೇಳಿದ್ನಲ್ಲ, ಸಿ ಯಾರೂ ಸುಮ್ಮನೆ ಆ ಥರ ಆ ಸ್ಥಾನಕ್ಕೆ ಹೋಗ್ಬಿಡಲ್ಲ, ಆ ಕ್ವಾಲಿಟೀಸ್ ಅವರಲ್ಲಿ ಇದೆ, ಆ ಎತ್ತರಕ್ಕೆ ಅವ್ರು ಬೆಳೆದಿದ್ರು.
ಓಕೆ ಹ್ಮ್ ಹ್ಮ್
ಆ ಎತ್ತರಕ್ಕೆ ಬೆಳೆದ್ರು ಕೂಡ ಅದೇ ಥರ ಡೌನ್ ಟು ಅರ್ತ್ ಪರ್ಸನ್ ಆಗಿರ್ತಾರಲ್ಲ.
ಹ್ಮ್ yes
Hats off to all those legendary actors actors ಅವರೆಲ್ಲಾನು.
Legend is always legend ಅಂತ.
ಹಾಂ, Of course S, ಅವರಿಂದ ನಾವು ಕಲ್ತ್ಕೋಬೇಕು ಅದನ್ನೆಲ್ಲ, ಆ ಕ್ವಾಲಿಟೀಸು.
S, ಕರೆಕ್ಟ್. ಹ್ಮ್.